ಸರ್ ನಮಸ್ಕಾರ, ತಮ್ಮ ಪರಿಚಯ?
ನಮಸ್ತೆ, ನನ್ನ ಹೆಸರು ಡಾಕ್ಟರ್ SR Anand ಅಂತ. ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಸಮರ್ಥ ಬೆಳೆಗಳ ವಿಭಾಗದಲ್ಲಿ ಬೇಸಾಯ ಶಾಸ್ತ್ರದ ವಿಜ್ಞಾನಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ.
ಏನು ಬೆಳೆ ಸರ್ ಇದು?
ನೀವು ಇಲ್ಲಿ ನೋಡ್ತಾ ಇರ್ತಕ್ಕಂಥ ಬೆಳೆ ಅಂತಂದರೆ ಚಿಯಾ ಅಂತ. ಇತ್ತೀಚೆಗೆ ನಮ್ಮ ದೇಶಕ್ಕೆ ಪರಿಚಯ ಆದಂಥ ಬೆಳೆ, ಇತ್ತೀಚೆಗೆ ಬಂದರೂ ಕೂಡ ಭಾಳಷ್ಟು ಪ್ರಚಲಿತ ಆಗ್ತಾ ಇರ್ತಕ್ಕಂಥ ಒಂದು ಬೆಳೆ ಇದು. ಇದು ಏನಪ್ಪ ಅಂತಂದರೆ ಇದು ಆಹಾರ ಪೂರಕ ಬೆಳೆ ಅಂತ ಅಂದರೆ ಫುಡ್ ಸಪ್ಲಿಮೆಂಟ್ ಇದು. ದಿನಕ್ಕೆ 20ರಿಂದ 25 ಗ್ರಾಮ್ ತಿನ್ಬೇಕಷ್ಟೇ ಇದನ್ನು. ಇದು ಏನಪ್ಪ ಅಂತಂದರೆ ನೀರಿನಲ್ಲಿ ಹಾಕಿ ಕುಡಿಯೋಂಥ ಒಂದು ಇದೆ ಇದು. ಐಸ್ ಕ್ರೀಮ್ ಸಲಾಡಲ್ಲಿ ಆಗಿರ್ಬೋದು, ಐಸ್ ಕ್ರೀಮಲ್ಲಿ ಆಗಿರ್ಬೋದು, ಫ್ರೂಟ್ ಸಲಾಡಲ್ಲಿ ಹಾಕೊಂಡು ತಿನ್ನೋವಂಥ ಇದಿದೆ. ಇದ್ರ ಏನು ವಿಶೇಷತೆ ಏನಪ್ಪ ಅಂತಂದರೆ ಒಮೆಗಾ 3 ಫ್ಯಾಟಿ ಆಸಿಡ್ ಜಾಸ್ತಿ ಇರೋದ್ರಿಂದ ಇದರಲ್ಲಿ ಯಾವುದೇ ಬೆಳೆಯಲ್ಲೂ ನಮಗೆ ಒಮೆಗಾ 3 ಫ್ಯಾಟಿ ಆಸಿಡ್ ಸಿಗೋಲ್ಲ. ಇದರಿಂದ ನಮಗೆ ಈ ಬೀಜದಿಂದ ಒಮೆಗಾ 3 ಫ್ಯಾಟಿ ಆಸಿಡ್ ಸಿಗುತ್ತೆ. ಇದು ಬಿಟ್ಟರೆ ಅಗಸೆ ಬೀಜ ಅಂತ ಸಿಗುತ್ತೆ, ಅದರಲ್ಲಿ ಸಿಗುತ್ತೆ, ಕಾಮಕಸ್ತೂರಿಲಿ ಸಿಗುತ್ತೆ. ಆ ಕಾಮಕಸ್ತೂರಿ ಬಿಟ್ಟರೆ ಇದು ಚಿಯಾ ಅಂತ, ಇದು ಬೇರೆ ದೇಶದಿಂದ ಬಂದಿದೆ. ಅಂದರೆ ಘಟಮಾಲ, ಅಂದರೆ ಸೌತ್ ಅಮೆರಿಕದ ಘಟಮಾಲದಿಂದ ಪರಿಚಯ ಆದಂಥ ಬೆಳೆ ಇದು. ನಮ್ಮ ಒಂದು ದೇಶಕ್ಕೂ ಹವಾಗುಣಕ್ಕೂ ಚೆನ್ನಾಗಿ ಬರ್ತಕ್ಕಂಥ ಬೆಳೆ ಇದು. ಆದ್ದರಿಂದ ಇದನ್ನು ನಾವು ಪರಿಚಯ ಮಾಡ್ತಾ ಇದ್ದೀವಿ. ಇದು ನಮ್ಮ ಕರ್ನಾಟಕದಲ್ಲೇ ಜಾಸ್ತಿ ಏರಿಯಾದಲ್ಲಿ ಬೆಳೀತಾ ಇದ್ದಾರೆ, ಈಗ ಜಾಸ್ತಿ ವಿಸ್ತೀರ್ಣದಲ್ಲಿ ಬೆಳೀತಾ ಇದ್ದಾರೆ. ಎಲ್ಲೆಲ್ಲಿ ಬೆಳೀತಾ ಇದ್ದಾರೆ ಅಂತ ಅಂದರೆ ಮೈಸೂರು ಜಿಲ್ಲೆಯ HD ಕೋಟೆ ಮತ್ತು ಹುಣಸೂರು, ಮತ್ತು ಅಲ್ಲಿ ಜಾಸ್ತಿ ಏರಿಯಾದ ಒಂದು 5,000 ಎಕರೆ ಇದೆ ಅಂತ ಅಂದಾಜು ಮಾಡಲಾಗಿದೆ ಈಗ. ಅದು ಬಿಟ್ಟರೆ ಇವಾಗ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಎಲ್ಲ ರೈತರು ಕೇಳ್ಕೊಂಡ್ ಬರ್ತಾ ಇದ್ದಾರೆ, ಬೆಳೀತಾ ಇದ್ದಾರೆ. ಮತ್ತು ತುಮಕೂರಿನಲ್ಲಿ ಶಿರಾ ತಾಲೂಕಿನಲ್ಲಿ ತುಂಬ ಜಾಸ್ತಿ ಇದೆ. ಬೂಕಪಟ್ಟಣ ಅಂತ ಒಂದು ಹೋಬಳಿ ಇದೆ, ಅಲ್ಲಿ ಒಂದು 2,000 ಎಕರೆನಲ್ಲಿದೆ. ಜೊತೆಗೆ ಬೀದರ್ನಲ್ಲಿ ಅಲ್ಲೊಂದು 1,000 ಎಕರೆಯಲ್ಲಿದೆ. ಗುಲ್ಬರ್ಗದಲ್ಲಿ ಒಂದು 200-300 ಎಕರೆಯಲ್ಲಿದೆ. ಈ ಥರ ಎಲ್ಲ ಪ್ರತಿ ನಮ್ಮ ಕರ್ನಾಟಕ ಜಿಲ್ಲೆಗೆ ಹರಡ್ತಾ ಇದೆ ಇದು. ಯಾಕಪ್ಪ ಅಂತ ಅಂದರೆ ಇದು ಮಾರುಕಟ್ಟೆ ಅವೈಲಬಿಲಿಟಿ ಇದೆ ಸದ್ಯಕ್ಕೆ. ಮಾರುಕಟ್ಟೆ ಲಭ್ಯತೆಯಿಂದ ರೈತರು ಇದನ್ನು ಎಲ್ಲ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಮಾರುಕಟ್ಟೆ ಒಳ್ಳೆ ಬೆಲೆನೂ ಸಿಗ್ತಾ ಇತ್ತು, ಇದು ಇಲ್ಲಿವರೆಗೂ ಸಿಗ್ತಾ ಇದೆ. ಅಂದರೆ ಈಗ ಒಂದು 3-4 ವರ್ಷದಲ್ಲಿ 40,000 ಕ್ವಿಂಟಲ್ ಇತ್ತು. ಈಗ ಪ್ರೊಡಕ್ಷನ್ ಜಾಸ್ತಿ ಆಗಿರೋದ್ರಿಂದ ಕಡಿಮೆ ಆಗಿದೆ ಇದು ಆ್ಯಕ್ಚುಲಿ. ಅಂದರೆ ಇವಾಗ 15,000 ಕ್ವಿಂಟಲ್ ಇದೆ. ರೈತರು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಏನಂದರೆ 20,000 ಕ್ವಿಂಟಲ್ ಆಗಲಿ ಕೊಟ್ಬಿಡೋಣ ಅಂತ ಥರ ಇದ್ದಾರೆ.
ಎಷ್ಟು ದಿನ ಇಡ್ಬೋದಾ ಇದನ್ನು?
20,000 ಬಂದರೆ ಏನು ತೊಂದರೆ ಇಲ್ಲ ಅದು. ಹಾಂ, ಒಂದು ವರ್ಷ ಇಟ್ಟರು ಏನೂ ಆಗಲ್ಲ ಇದು ಬೀಜ.
ಇಡ್ಬೋದಾ ಜಾಸ್ತಿ ದಿನ?
ಏನು ಯಾವುದೇ ಕೀಟ ರೋಗ ಯಾವುದೇ ಬರಲ್ಲ, ಬೀಜಕ್ಕೂ ಕೂಡ ಕೀಟ ಯಾವುದೇ ಬರಲ್ಲ. ಅದರಿಂದ ಒಂದು ವರ್ಷ ಇಡ್ಬೋದು ಅದನ್ನು. ಒಂದು ವರ್ಷ 1.5 ವರ್ಷ ಇಟ್ಟರು ಏನೂ ಆಗಲ್ಲ. ಆದ್ದರಿಂದ ಇದು ಒಳ್ಳೆ ಒಂದು ಪೌಷ್ಟಿಕ ಭರಿತ ಬೆಳೆ ಅಂತ ಹೇಳ್ಬೋದು. ಅಂದರೆ ಇದನ್ನ
ಸರ್, ಇದು ಬೆಳೆಯ ಯಾವ ರೀತಿ ಬೆಳೆಸ್ಬೇಕಾಗುತ್ತೆ, ಏನೇನು ಪೋಷಕ ಕೊಟ್ಕೊಂಡು?
ಇದೇನಪ್ಪ ಅಂತಂದರೆ ನಾವು ಸಂಶೋಧನೆ ಪ್ರಕಾರ ಕಂಡು ಬಂದಿದ್ದೇನಪ್ಪ ಅಂತಂದರೆ ಇದು ಸ್ವಲ್ಪ ಹಿಂಗಾರಿನಲ್ಲಿ ಚೆನ್ನಾಗಿ ಬರುತ್ತೆ ಮುಂಗಾರಿಗಿಂತ. ಅಂದರೆ ಮಳೆ ಜಾಸ್ತಿ ಆದರೆ ತಡ್ಕೊಳ್ಳಲ್ಲ ಇದು, ಮಳೆ ಜಾಸ್ತಿ ಆದರೆ ತಡ್ಕೊಳ್ಳಲ್ಲ. ಅದರಿಂದ ಹಿಂಗಾರಿಗೆ ಶಿಫಾರಸು ಮಾಡ್ತಾ ಇದ್ದೀವಿ. ಹಿಂಗಾರಿನಲ್ಲಿ ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಇರುತ್ತೆ, ಅಂದರೆ ಚಳಿಗಾಲದಲ್ಲಿ ಚೆನ್ನಾಗಿ ಹುಲ್ಸಾಗಿ ಬರುತ್ತೆ ಇದು. ನಮಗೆ ನೋಡಿ ಇಲ್ಲಿ ಬೆಂಗಳೂರಿನಲ್ಲಿ ಜಾಸ್ತಿ ಮಳೆ ಆಗಿದ್ದರಿಂದ ಅಷ್ಟು ಚೆನ್ನಾಗಿ ಬಂದಿಲ್ಲ. ತುಂಬ ರೈತರು ಇದಕ್ಕಿಂತ ಚೆನ್ನಾಗಿ ಬೆಳೀತಾರೆ. HD ಕೋಟೆನಲ್ಲಿ ನೀವು ನೋಡಿಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದು 3 ಅಡಿ ಸಾಲಲ್ಲಿ ಹಾಕ್ತಾರೆ ಅವರು. ಇದಕ್ಕೆ ಆ್ಯಕ್ಚುಲಿ ಒಂದು ಎಕರೆಗೆ ಅರ್ಧ kg ಬೀಜ ಬೇಕಾಗುತ್ತೆ. 3 ಅಡಿ ಅಂತರದ ಸಾಲುಗಳಲ್ಲಿ ನಾವು ಬಿತ್ತನೆ ಮಾಡಬೇಕು, ಮೇಲೆ ಬಿತ್ತನೆ ಮಾಡಬೇಕು. ರಾಗಿಗೆ ನಾವು ಯಾವ ರೀತಿ ನಾವು ಬೇಸಾಯವನ್ನು ಮಾಡ್ತೀವಿ ಅದೇ ರೀತಿ ಮಾಡಬೇಕಾಗುತ್ತೆ. ಆದರೆ ಅಂದರೆ ಏನದು ನಾವು ಹೇಳ್ತೀವಲ್ಲ, ಭೂಮಿ ತಯಾರಿಕೆನ ಚೆನ್ನಾಗಿ ಮಾಡಬೇಕು.
ಒಂದು ಎಕರೆಗೆ ಇಳುವರಿ ಬರುತ್ತೆ ಸರ್?
ರೋಟ್ ಒಂದು ಎಕರೆಗೆ ಮಿನಿಮಮ್ 3 ಕ್ವಿಂಟಾಲ್ ಬರುತ್ತೆ, ಮ್ಯಾಕ್ಸಿಮಮ್ 5 ಕ್ವಿಂಟಾಲು, ಮ್ಯಾಕ್ಸಿಮಮ್ 5 ಕ್ವಿಂಟಾಲ್ ಬರುತ್ತೆ.
ಸಾಲಿಂದ ಸಾಲಿಗೆ ಅಂತರ 3 ಅಡಿ.
3 ಅಡಿ ಸಾಲಿಂದ ಸಾಲ 3 ಅಡಿ ಬಿಡಬೇಕು, ಗಿಡದಿಂದ ಗಿಡಕ್ಕೆ ಅರ್ಧ ಅಡಿ. ಆಮೇಲೆ 15 ದಿನದಲ್ಲಿ ತಿನ್ನಿಂಗ್ ಮಾಡ್ಕೋಬೇಕು, ಅಂದರೆ ಗಿಡನ ತೆಳುವು ಮಾಡ್ಕೊಂಡು ಬಿಟ್ಕೋಬೇಕು.
ಸೊ ಗಿಡಕ್ಕೆ ಗಿಡಕ್ಕೆ ಎಷ್ಟು ಸ್ಪೇಸಿಂಗ್ ಇರ್ಬೇಕು ಸರ್?
ಗಿಡದ ಅರ್ಧ ಅಡಿ, 15 ಸೆಂಟಿಮೀಟ್ರ್, 15 ಸೆಂಟಿಮೀಟ್ರ್ ಇದ್ದರೆ ಚೆನ್ನಾಗಿ ಬರುತ್ತೆ.
ಅರ್ಧ ಅಡಿ. ಓಕೆ.
ನಾವಿಲ್ಲಿ 2 ಅಡಿ ಕೊಟ್ಟಿದ್ದೀವಿ, ಅದು ಸಾಲಲ್ಲ, ಇದು 3 ಅಡಿ ಇದ್ದರೆ ಚೆನ್ನಾಗಿರುತ್ತೆ ಅಂತ.
ಸೊ ಸಾವಯವದಲ್ಲಿ ಬೆಳಿಬೋದಾ ಇಲ್ಲ ಕೆಮಿಕಲ್ ಹಾಕ್ಬೇಕಾ?
ಇದಕ್ಕೆ ಜಾಸ್ತಿ ಗೊಬ್ಬರ ಬೇಕಾಗಿಲ್ಲ. ಇದಕ್ಕೆ ಭೂಮಿಯ ಫಲವತ್ತತೆ ಚೆನ್ನಾಗಿತ್ತು ಅಂತಂದರೆ ಚೆನ್ನಾಗಿ ಅದರಲ್ಲೇ ಬಂದ್ಬಿಡುತ್ತೆ. ಆದರೂ ಸ್ವಲ್ಪ ಹಾಕಬೇಕು ಇದಕ್ಕೆ, ಅಂದರೆ ಕೊಟ್ಟಿಗೆ ಗೊಬ್ಬರ ಆಗಲಿ ಅಥವಾ ಕೆಮಿಕಲ್ ಗೊಬ್ಬರನಾದ್ರು ಹಾಕಬೇಕು. ಕೆಮಿಕಲ್ ಗೊಬ್ಬರ ನಾವು ಶಿಫಾರಸ್ ಮಾಡ್ತಾ ಇರೋದು ಎಷ್ಟಪ್ಪ ಅಂತಂದರೆ, ಮೊದಲು ಬಿತ್ತನೆ ಮಾಡಬೇಕಾದ್ರೆ ಅರ್ಧ ಬ್ಯಾಗ್, ಅಟ್ಲೀಸ್ಟ್ ಅರ್ಧ ಬ್ಯಾಗನ್ನ DAP ಹಾಕಿ ಅಂತ ಹೇಳ್ತಾ ಇದ್ದೀವಿ. ಅರ್ಧ ಬ್ಯಾಗ್ DAP ಅಥವಾ ಕಾಂಪ್ಲೆಕ್ಸ್ ಯಾವ್ದಾರು ಆಗಲಿ, 17 17 ಆಗಿರ್ಬೋದು, 15 15 ಆಗಿರ್ಬೋದು, 20 20 0 13 ಆಗಿರ್ಬೋದು, ಇದು ಯಾವ್ದನ್ನಾರು ಅರ್ಧ ಬ್ಯಾಗ್ ಹಾಕ್ರಿ ಬಿತ್ತನೆ ಮಾಡಬೇಕಾದ್ರೆ.
ಬರಲ್ಲ, ಸುಮಾರಾಗಿ.
ನಂತರದಲ್ಲಿ 30 ದಿನದಲ್ಲಿ ಎಡೆಗುಂಟೆ ಹೊಡಿಬೇಕಾದ್ರೆ ಎಡೆಗುಂಟೆ ಹೊಡಿಬೇಕು. ಇದಕ್ಕೆ ಮುಖ್ಯವಾಗಿ ಮಣ್ಣು ಏರ್ ಹಾಕ್ಬೇಕು ಇದಕ್ಕೆ, ಯಾಕೆಂದರೆ ಇದು ಬಿದ್ದೋಗೋ ಚಾನ್ಸಸ್ ಇರ್ತದೆ, ಅದರಿಂದ ಮಣ್ಣು ಏರ್ ಹಾಕಬೇಕು. ಆಗ ಅರ್ಧ ಬ್ಯಾಗು ಯೂರಿಯಾನ ಹಾಕಿ ಅಂತ ಹೇಳ್ತಾ ಇದ್ದೀವಿ. ಅಷ್ಟು ಹಾಕಿದ್ರೆ ಇದಕ್ಕೆ ಬೇಸಾಯ ಮುಗಿಯುತ್ತೆ. ಅಲ್ಲಿವರೆಗೆ ನಾವು ಎಡೆಗುಂಟೆ ಹೊಡೆಯೋದ್ರಿಂದ ಕಳೆನೂ ತೆಗ್ದಂಗೆ ಆಗುತ್ತೆ, ಜೊತೆಗೆ ಮೇಲ್ಗೊಬ್ಬರ ಕೊಟ್ಟಂಗೂ ಆಗುತ್ತೆ. ತದನಂತರದಲ್ಲಿ ತನ್ನಷ್ಟಾನೇ ಬರುತ್ತೆ.
ಈ ಬೆಳೆ ಅವಧಿ ಎಷ್ಟು ಸರ್ ಇದು?
ಅವಧಿ 90ರಿಂದ 100 ದಿನ, ಇದು ಭಾಳ ಕಡಿಮೆ.
ಇದನ್ನು ಓಪನ್ ಫೀಲ್ಡಲ್ಲೇ ಬೆಳಿಬೋದಾ ಅಥವಾ ಶೇಡ್ ಬೇಕಾ? ಶೇಡಲ್ಲಿ
ಶೇಡ್ ಬೇಕು, ಬಿಳಿ ಬಿಸಿಲಿರ್ಬೇಕು ಇದಕ್ಕೆ, ಅಂದರೆ ಜಾಸ್ತಿ ಬಿಸಿಲಿರಬಾರ್ದು ಅಷ್ಟೇ. ಅಂದರೆ ಒಂದು 28 ಡಿಗ್ರಿಗಿಂತ ಟೆಂಪ್ರೇಚರ್ ಜಾಸ್ತಿ ಆದರೆ ಸರಿಯಾಗಿ ಬರಲ್ಲ ಇದು. ಬಿಸಿಲಿರ್ಬೇಕು ಯಾವಾಗಲೂ, ಬಿಸಿಲಿದ್ರೆ ಅಷ್ಟೇ ಫ್ಲವರಿಂಗ್ ಬರುತ್ತೆ.
ತೆಂಗು ಮಧ್ಯೆ ಬೆಳಿಬೋದಾ ಸರ್ ಇದು?
ಹಾಂ, ಇಲ್ಲ ಆಗಲ್ಲ, ಅಲ್ಲಿ ಆಗಲ್ಲ, ಬರಲ್ಲ ಅಲ್ಲಿ.
ತೆಂಗು ಮಧ್ಯೆ ಬೆಳಿಬೋದಾ ಸರ್? ಮತ್ತು
ಇದು ರೇಟು ಇವಾಗ ಮಾರುಕಟ್ಟೆ ಬೆಲೆ 15,000 ರೂಪಾಯಿ ಇದೆ ಕ್ವಿಂಟಾಲ್ಗೆ, 15,000 ರೂಪಾಯಿ ಇದೆ.
ಇದಕ್ಕೆ ರೋಗಗಳು ಎಲ್ಲ ಹೇಗೆ ಸರ್?
ಯಾವುದೇ ರೋಗ ಕೀಟ ಬಂದಿಲ್ಲ, ನೋಡ್ತಾ ಇದ್ದೀರಿ ಇಲ್ಲಿ. ನಾವು ಯಾವುದೇ ಸ್ಪ್ರೇ ಮಾಡಿಲ್ಲ ಇಲ್ಲಿ, ನಾವೀಗ ಯಾವುದೇ ರೋಗ ಕೀಟ ಬರಲ್ಲ ಇದಕ್ಕೆ.
ಇದು ಬೇರೆ ಪ್ರಾಣಿಗಳ ಕಾಟ ಏನಾದರೂ?
ಅದರಿಂದ ಪೆಸ್ಟಿಸೈಡ್ ಯಾವುದೇ ಬಳಸೋ ಅವಶ್ಯಕತೆ ಇಲ್ಲ.
ಪ್ರಾಣಿಗಳ ಕಾಟ ಆ ಥರ ಯಾವುದಕ್ಕೂ ಇಲ್ಲ.
ಪ್ರಾಣಿಗಳ ಕಾಟ ಯಾವುದೂ ಇಲ್ಲ ಇದಕ್ಕೆ, ಪ್ರಾಣಿಗಳು ಯಾವುದು ತಿಂತಾ ಇಲ್ಲ. ಆದ್ದರಿಂದ ಇದು ಕಾಡಂಚಿನ ಜನಗಳಲ್ಲಿ ಇದು ಬಂದಿದ್ದು ಆ್ಯಕ್ಚುಲಿ HD ಕೋಟೆನಲ್ಲಿ ಕಾಡಂಚಿನ ಜನಗಳು ಬೆಳೆಯೋಕೆ ಅಂತ ಬಂದಿದ್ದು, ಅದೇ ಇವಾಗ ಜಾಸ್ತಿ ಎಲ್ಲ ಕಡೆ ಆಗ್ತಾ ಇದೆ.
ಸೊ ಮಾರ್ಕೆಟಿಂಗ್ ಎಲ್ಲ ಕಡೆ ಇದೆಯಾ ಸರ್?
ಮಾರ್ಕೆಟ್ಗೆ ಏನಿಲ್ಲ, ಎಲ್ಲ ಕಡೆ ಇದೆ, ಕಂಪ್ನಿ ಇದ್ದಾವೆ, ಕಂಪ್ನಿಯವರು ತಗೋತಾರೆ, ಅದು ಎಕ್ಸ್ಪೋರ್ಟ್ ಆಗುತ್ತೆ. ಮೇಜರ್ಲಿ ಇದು ಎಕ್ಸ್ಪೋರ್ಟ್ ಆಗೋದು ನಮ್ಮ ದೇಶದಿಂದ.
ಇದನ್ನು ಒಕ್ಕಣೆ ಎಲ್ಲ ಹೇಗೆ ಸರ್ ಮಾಡೋದು?
ಏನಿಲ್ಲ, ಪೂರ್ತಿ ಗಿಡ ಕಿತ್ಕೋಬೇಕು, ಪೂರ್ತಿ ಗಿಡ ಕುಯ್ಕೊಂಡು ಇದು ಒಣಗೋವರೆಗೂ ಬಿಡಬೇಕು, ಜಮೀನಲ್ಲೇ ಒಣಗೋವರೆಗೂ ಬಿಡಬೇಕು. ಈ ಗಿಡ ಏನು ಉದ್ರಲ್ಲ, ಬೀಜ ಉದ್ರಲ್ಲ ಇದು. ಇದರಲ್ಲಿ ನಾವು ಅದನ್ನು ತಂದು ಮೆದೆ ಹಾಕಿ ಮೆದೆನಲ್ಲಿ ಚೆನ್ನಾಗಿ ಒಣಗಿಸಿ ತದನಂತರದಲ್ಲಿ ಅದನ್ನು ನಾವು ಕಣದಲ್ಲಿ ಹಾಕಿ ಒಕ್ಕಣೆ ಮಾಡಬೇಕು.
Okay sir.
ಆ ರೀತಿ ಮಾಡಿದ್ರೆ ರಾಗಿ ಮಾಡ್ತೀವೋ ಅದೇ ರೀತಿ ಇದು ಅಷ್ಟೇ ಮಾಡಿದ್ರೆ ಬರುತ್ತೆ.
ಸೊ ನೀರು ಮಾತ್ರ ಬೀಳದಂಗೆ ನೋಡ್ಕೋಬೇಕಲ್ವ
ಹಾಂ, ನೀರು ಅಂದರೆ ಇದಕ್ಕೆ ಬೀಜಕ್ಕೆ ನೀರು ಬಿದ್ದರೆ ಮತ್ತೆ ಹಾಳಾಗ್ಬಿಡುತ್ತೆ.
ಬೀಜದ ಮೇಲೆ?
ಅದಕ್ಕೋಸ್ಕರ ಹಿಂಗಾರಿನಲ್ಲಿ ಬೆಳೀರಿ ಅಂತ ಹೇಳ್ತೀವಿ, ಮಳೆ ಇರಲ್ಲ ಅವಾಗ, ಮಳೆ ಇರಲ್ಲ, ಆ ಕಾಲದಲ್ಲಿ ಬೆಳೀರಿ ಅಂತ ಹೇಳ್ತಾ ಇದ್ದೀವಿ.
ಸರಿ ಸರ್, okay sir, thank you sir.